Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಮೆಹಂದಿ ಡಿಸೈನ್ನ ಯಾವ ರೀತಿ ಹಾಕಿದ್ದೀನಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಬಂದು ಮದುವೆ ಹುಡುಗಿಗೆ ಹಾಕಿರುವಂಥ ಒಂದು ಮೆಹಂದಿ ಡಿಸೈನು. ಅದರಲ್ಲಿ ಇದು ಒಂದೇ ಒಂದು ವಿಡಿಯೋ ಮಾತ್ರನೇ ಮಾಡೋಕ್ಕಾಗಿದ್ದು ನನ್ನ ಕೈಲಿ, ಯಾಕಂದರೆ ವಿಡಿಯೋ ತೆಗಿಯೋಕ್ಕೆ ಯಾರೂ ಇರಲಿಲ್ಲ ಅನ್ನೋದಕ್ಕೋಸ್ಕರ ಬೇರೆ ಯಾವುದು ವೀಡಿಯೋಸ್ ಇಲ್ಲ. ಇದು ಒಂದು ಕೈಗೆ ಫ್ರಂಟಲ್ಲಿ ಹಾಕಿದ್ದು ಮಾತ್ರನೇ ಒಂದೇ ಒಂದು ವಿಡಿಯೋ ಇತ್ತು, ಮಾಡಿದ್ದೆ. ಅದನ್ನು ಮಾತ್ರ ನಾನಿವತ್ತು ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನಾನು ಫ್ಲವರ್ಸ್ನ ಡ್ರಾ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈಗ ಅದನ್ನೆಲ್ಲ ಫಿಲ್ ಮಾಡ್ತಾಯಿದ್ದೀನಿ ನಾನು. ಮೆಹಂದಿ ಹಾಕಬೇಕಾದ್ರೆ ಒಂದು ನೊಣ ತುಂಬ ಟಾರ್ಚರ್ ಮಾಡ್ತಾಯಿತ್ತು. ನೋಡಿ, ಹಾಗೆ ಒಂದೊಂದೇ ಡಿಸೈನ್ನ ಕಂಪ್ಲೀಟ್ ಮಾಡ್ಕೊಳ್ತಾ ಬರ್ತಾಯಿದ್ದೀನಿ. ಈಗ ಹಾಮ್ಸ್ ಹಾಕ್ಕೊಳ್ಳೋಣ. ಹಾಮ್ಸ್ ಹಾಕಿದ ಮೇಲೆ ಹಾಫ್ ಸರ್ಕಲ್ ಥರ ಹಾಕ್ಕೊಂಡು ಚೆಕ್ಸ್ಡ್ ಟೈಪಲ್ಲಿ ಹಾಕಿ ಡಾಟ್ ಇಟ್ಟು ಫಿಲ್ ಮಾಡ್ತೀನಿ ನಾನು ಅದನ್ನು. ನೋಡಿ, ನೋಡಿ, ಡಾಟ್ಸ್ ಇಟ್ಟು ಕಂಪ್ಲೀಟ್ ಮಾಡಿದ್ಮೇಲೆ ಹಾಮ್ಸ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಫ್ಲವರ್ ಪೆಟಲ್ ಹಾಕೋಣ.
ಇದು ಫ್ರಂಟ್ ಸೈಡ್ ಮಾತ್ರ ಹಾಕೋದಕ್ಕೆ ನನಗೆ ಮುಕ್ಕಾಲು ಗಂಟೆ ಆಯಿತು. ಯಾಕಂದರೆ ನಾನು ಸ್ವಲ್ಪ ಸ್ಲೋನೇ ಹಾಕೋದು. ವಿಡಿಯೋದಲ್ಲಿ ಮಾತ್ರ ನಾನು ನಿಮಗೆ 5 ನಿಮಿಷ 6 ನಿಮಿಷ ವೀಡಿಯೋ ಥರ ತೋರಿಸ್ತೀನಿ. ನೋಡಿ, ಇದೇ ರೀತಿ ಎಲ್ಲ ಕಡೆ ಫಿಲ್ ಮಾಡಿದ್ದಾಯಿತು. ಈಗ ಎಲ್ಲ ಬೆರಳಿಗೂ ಒಂದೇ ಡಿಸೈನೇ ಹಾಕ್ತಾ ಇರೋದು. ನೋಡಿ, ಇದನ್ನು ನಾನು ಹಾಕಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಬೆರಳಿಗೂ ಒಂದೇ ಡಿಸೈನೇ ಹಾಕಿದ್ದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ.